ಅದು ಈಗ ನೋಡ್ರಿ, ವಿದೇಶಕ್ಕೆ ಹೋಗುವಂಥದ್ದು ಒಂದು ದೊಡ್ಡ ವಿಚಾರನೇ ಅಲ್ಲ. ಸಮಾನ ಮನಸ್ಕರು ಯಾರು, ನಾನು ಹೋಗ್ತಾ ಇರ್ತೀವಿ, ಯಾರೋ ಸಾಮಾನ್ಯ ಜನ ಕೂಡ ಹೋಗ್ತಾರೆ. ಈ ಸಂದರ್ಭದಲ್ಲಿ ಆಮೇಲೆ ವಿದೇಶ ಪ್ರವಾಸ ಏನ್ ಇವತ್ತೇ ಒಂದೇ ದಿನಕ್ಕೆ ಅರೇಂಜ್ ಮಾಡ್ಕೊಂಡ್ರಲ್ಲ ಅವರು, ಒಂದ್ ಹದಿನೈದು ದಿನ ತಿಂಗಳಿಂದಾನೇ ಅರೇಂಜ್ ಮಾಡಿರ್ತಾರೆ. ಅವ್ರು ಹೇಳೋದು ಕೆಲವ್ರು ಹೇಳ್ತಾ ಇದ್ರು, ಬೆಳಗಾಂ ಅಧಿವೇಶನ ಸಂದರ್ಭದಲ್ಲಿ ಮಾತಾಡಿದ್ವಿ, ಬಜೆಟ್ ಮುಂಚೆ ಹೋಗಿದ್ ಬರ್ಬೇಕು ಅಂತ ಹೇಳಿ ಅವ್ರ ಸ್ವಂತ ವೈಯಕ್ತಿಕ ಖರ್ಚಲ್ಲಿ ಅವ್ರವ್ರ ಫ್ಯಾಮಿಲಿ, ಅದು ಕುಟುಂಬ ಸಮೇತರಾಗಿ ಹೋಗಿದ್ದಾರೆ. ಅದ್ರಲ್ಲಿ ನಮಗೇನು ಅಂತದ್ ಕಾಣಿಸ್ತಾ ಇಲ್ಲ. ನೀವು ಮಾಧ್ಯಮದವ್ರಿಗೆ ಅದೇನೋ
ಅಲ್ಲ, ಒಬ್ರು ಕೆಪಿಸಿಸಿ ಅಧ್ಯಕ್ಷರಿಗೆ
ಸರ್ ಅಲ್ಲ ಸರ್,
ಅದು ನೋಡು,
ಮಾಹಿತಿ ತಂದಿಲ್ಲ ಸರ್.
ಒಟ್ಟಿಗೆ ಇಷ್ಟು ಜನ ಹೋಗೋದು K P C
ಕೆ P C C ಅಧ್ಯಕ್ಷರಿಗೆ ಮಾಹಿತಿ ಕೊಡ್ಬೇಕು ಅಂತ ನನಗೂ ಏನಿಲ್ಲ ಅಪ್ಪ. ನನಗೆ ಅದ್ರ ಬಗ್ಗೆ ಆ, ನಾವು ನಾವು ಟೂರ್ಗೆ ಹೋಯ್ತಾ ಇರ್ತೀವಿ, ಹೋಗೋದನ್ನೆಲ್ಲ ಯಾಕೆ ಕೊಡ್ಬೇಕು?
ಅಲ್ಲ, ಕುಟುಂಬ ಸಮೇತ ಹೋಗುವಂಥದ್ದು ಒಂದು
ಒಟ್ಟಿಗೆ ಹತ್ತು ಹತ್ತು ಹದಿನೈದು ಜನ ಒಟ್ಟಿಗೆ ಹೋದಂತ ಸಂದರ್ಭದಲ್ಲಿ.
ಸಿ ಎಮ್ಗೆ ಯಾಕೆ ಕೊಡ್ಬೇಕು, ಅಧ್ಯಕ್ಷರಿಗೆ ಯಾಕೆ ಕೊಡ್ಬೇಕು? ಹೋಗಿದ್ದಾರೆ, ಯಾರೋ ಕಳ್ಸಿರ್ಬೋದೇನೋ, ಕಳ್ಸಿರ್ಬೋದು. ಅದ್ರ ಹಿನ್ನೆಲೆ ಕಳ್ಸಿರೋರ್ನ ಕೇಳ್ಬೇಕು, ನೀವು ಹೋಗಿರೋರ್ನ ಕೇಳ್ಬೇಕು.
ಹೋಗಿರೋರೆಲ್ಲ ಸಿದ್ದರಾಮಯ್ಯನ ಬಣದ ಶಾಸಕರು ಅಂತ ಹೇಳಿ ಸರ್ ಒಂದಷ್ಟು ಚರ್ಚೆ ಆಗ್ತಾರಂತದ್ದು.
ಆ ತರ ಏನ್ ನನಗೆ ಬಣ ಅಂತ ಕಾಣಿಸ್ತಿಲ್ಲ. ಎಲ್ಲ ನಮ್ಮವ್ರು ಕೊಡಿದೀವಿ. ನೀವ್ ಹೇಳ್ತಾ ಇರೋದ್ ನೋಡಿದ್ರೆ ಬಣ ಅಂತ. ಈಗ ಇನ್ನು ಪರಿಶೀಲನೆ ಮಾಡ್ಬೇಕು ಅವ್ರು ಯಾವ ಬಣ ಅಂತ. ಏನಾದ್ರು ಬಣ ಅಂತ ಭಾಗ ಆಗಿದ್ರೆ ಪರಿಶೀಲನೆ ಮಾಡ್ತಾರೆ.
ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.